ಇವತ್ತಿನ ತರಗತಿಯಲ್ಲಿ ತ್ರಿಕೋನಮಿತಿ ಮೇಲೆ ಬರುವಂತಹ ಒಂದು 3 ಅಂಕದ ಅಥವಾ 4 ಅಂಕದ ಒಂದು ಪ್ರಮುಖವಾದ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಪ್ರಶ್ನೆ ಏನಪ್ಪ ಅಂತಂದರೆ, sec theta plus tan theta minus 1 divided by tan theta minus sec theta plus 1 is equal to 1 plus sin theta divided by cos theta ಅಂತೇಳಿ ಪ್ರೂವ್ ಮಾಡಬೇಕು. ಅಂತಂದರೆ we should prove that LHS is equal to RHS. ನಾನು ಈ ಪ್ರಶ್ನೆಯಲ್ಲಿ ಏನು ಮಾಡ್ತೀನಪ್ಪ ಅಂತಂದರೆ LHS ಅನ್ನು ತೆಗೆದುಕೊಳ್ತೀನಿ. ಏನಿದೆ LHS? That is sec theta plus tan theta minus 1 whole divided by tan theta minus sec theta plus 1. ನಾನು ಈ LHSನಿಂದ ಈ RHS ಅನ್ನು ಸಾಧಿಸಬೇಕು. ಅದಕ್ಕೋಸ್ಕರ ನಾನು ಈ LHS ಅನ್ನು ಯಾವ ರೀತಿ ಬರ್ಕೋತೀನಪ್ಪ ಅಂತಂದರೆ sec theta as it is ಬರಿತೀನಿ, plus tan theta as it is ಬರಿತೀನಿ ಮತ್ತು ಮೈನಸ್ ಚಿಹ್ನೆಯನ್ನು ಆ್ಯಸ್ it is ಬರೆದು ಈ ಒಂದನ್ನು ನಾನು ಏನು ಮಾಡ್ಕೋತೀನಪ್ಪ ಅಂತಂದರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, tan square theta plus 1 is equal to sec square theta ಅಂತ ಗೊತ್ತಿದೆ. ಹಾಗಾದರೆ 1 is equal to ಏನಾಗುತ್ತೆ ಅಂತಂದರೆ ಸೆಕ್ ಸ್ಕ್ವೇರ್ ಥೀಟಾ ಇಲ್ಲೇ ಇರುತ್ತೆ. ಈ ಟ್ಯಾನ್ ಸ್ಕ್ವೇರ್ ಥೀಟಾ 1 ಜೊತೆ ಪ್ಲಸ್ ಆಗಿದೆ ಮತ್ತು ಅದರ ಹಿಂದ್ಗಡೆ ಪ್ಲಸ್ ಇರೋದಕ್ಕೋಸ್ಕರ ಅದು ಈ ಕಡೆ ಬಂದರೆ ಏನಾಗುತ್ತೆ, ಮೈನಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಆಗುತ್ತೆ. ಹೀಗಾಗಿ ಒಂದರ ಜಾಗದಲ್ಲಿ ನಾನು sec square theta minus tan square theta ಅಂತ ಬರಿತೀನಿ. ಒಳಗಡೆ ಮೈನಸ್ ಇದೆ, ಹೊರಗಡೆ ಮೈನಸ್ ಇರೋ ಕಾರಣಕ್ಕಾಗಿ ನಾನು ಬ್ರಕೆಟ್ ಹಾಕಿ sec square theta minus tan square theta ಅಂತ ಬರಿತೀನಿ. ಓಕೆ, ಹೋಲ್ ಡಿವೈಡೆಡ್ ಬೈ ಇದನ್ನು ಆ್ಯಸ್ it is ಇಟ್ಕೊಳ್ತೀನಿ, ಅದನ್ನು ಯಾವುದೇ ರೀತಿಯಾದಂಥ ಚೇಂಜಸ್ಸನ್ನು ನಾನು ಮಾಡಲ್ಲ. Okay, next step, sec theta as it is plus tan theta as it is minus as it is ಬರೆದು ಇಲ್ಲಿ a square minus b square ಅಂತ ಇದೆ. It is in the form of a square minus b square. ಹಾಗಾದರೆ ಏನು ಬರಿಬೋದು ನಾನಿಲ್ಲಿ? A square minus b ಸ್ಕ್ವೇರ್ನ a plus b into a minus b ಅಂತ ಬರಿಬೋದು. ಹೀಗಾಗಿ ಇಲ್ಲಿ ನೋಡಿ, ಈ a square minus b ಸ್ಕ್ವೇರನ್ನು ನಾನು sec theta plus tan theta ಒಂದು, ಇನ್ನೊಂದನ್ನು ನಾನು sec theta minus tan theta ಅಂತ ಬರ್ಕೊಳ್ತೀನಿ. Okay, whole divided by denominator ನಾನು ಯಾವುದೇ ರೀತಿಯಾದಂಥ ಚೇಂಜಸ್ಸನ್ನು ಮಾಡಿಲ್ಲ, ಆ್ಯಸ್ it is ಇಡ್ತಾ ಇದ್ದೀನಿ. ಇಲ್ಲಿ ಕೊನೆಯವರೆಗೂ ಏನು ಚೇಂಜಸ್ ಮಾಡಬೇಕಾದಂಥ ಅವಶ್ಯಕತೆ ಬೀಳೋದೇ ಇಲ್ಲ. ಓಕೆ, ಇಲ್ಲಿ ನೋಡಿ, ಈಗ ಏನಾಗುತ್ತಪ್ಪ ಅಂತಂದರೆ ಇಲ್ಲಿ ಇದನ್ನು ನಾನು ಒಂದು ಟರ್ಮ್ ಅಂತ ತಗೊಳ್ತೀನಿ, ಈ ಮೈನಸ್ಸಿಂದ ಈ ಕಡೆ ಇರುವಂಥ ಭಾಗವನ್ನು ಒಂದು ಟರ್ಮ್ ಅಂತ ತೆಗೆದುಕೊಳ್ತೀನಿ. ಇದು ಒಂದು ಟರ್ಮು ಮತ್ತು ಇದು ಕಂಪ್ಲೀಟ್ ಒಂದು ಟರ್ಮು. ಇವೆರಡೂ ಟರ್ಮ್ಸ್ಗಳು ಮೈನಸ್ನಿಂದ ಬೇರ್ಪಟ್ಟಿದ್ದಾವೆ. ಇಲ್ಲಿ ನೋಡಿ, sec theta plus tan theta ಇಲ್ಲಿಯೂ ಕೂಡ ಇದೆ, ಅದೇ ರೀತಿ sec theta plus tan theta ಇಲ್ಲೂ ಕೂಡ ಇದೆ. ಹೀಗಾಗಿ ಈ ಸೆಕ್ ಥೀಟಾ ಪ್ಲಸ್ ಟ್ಯಾನ್ ಥೀಟಾವನ್ನು ನಾನೇನು ಮಾಡ್ತೀನಪ್ಪ ಅಂತಂದರೆ ಕಾಮನ್ ಆಗಿ ತೆಗೆದುಕೊಳ್ತೀನಿ.
ಕಾಮನ್ ಆಗಿ ತೆಗೆದುಕೊಂಡ್ರೆ ಈ sec theta plus tan theta ಜಾಗದಲ್ಲಿ ಇದು ಹೊರಗಡೆ ಬಂದಿದೆ, ಏನು ಉಳಿಯುತ್ತೆ ಹಾಗಾದರೆ? ಒಂದು ಉಳಿಯುತ್ತೆ. Sec theta plus tan theta into 1 is sec theta plus tan theta minus as it is. ಈ sec theta plus tan theta already ಹೊರಗಡೆ ಇದೆ, ಇದ್ರ ಜೊತೆ ಇಂಟು ಆಗಿರುವಂಥ ಟರ್ಮ್ ಯಾವುದಪ್ಪ ಅಂತಂದರೆ sec theta minus tan theta. This is close whole divided by, ನಾನು ಈಗಾಗಲೇ ತಿಳಿಸಿರುವಂತೆ this can be written as it is tan theta minus sec theta plus 1. ಇದನ್ನು ನೋಡಿ ಇಲ್ಲಿ ಇಂಪ್ಲೈಸ್ ಮಾಡಿ ಬರಿತೀನಿ. Sec theta plus tan theta as it is. ಇಲ್ಲಿ ನೋಡಿ ಈ ಬ್ರಕೆಟಲ್ಲಿರುವಂಥದ್ದನ್ನು ಯಾವ ರೀತಿ ಬರಿತೀನಿ ಅಂತ, 1 ಮೈನಸನ್ನು ಒಳಗಡೆ ತಗೋತೀನಿ, that is minus sec theta, sorry minus sec theta, minus into minus will be plus, that will be plus tan theta. Therefore whole divided by tan theta minus sec theta, denominator as it is ಬರೆದಿದ್ದೀನಿ, ಪ್ಲಸ್ 1. ನೀವಿಲ್ಲಿ ಗಮನಿಸಿದರೆ ಈ ಟರ್ಮು ಈ ಟರ್ಮು ಎರಡು ಸೇಮ್ ಇದೆ ನೋಡಿ, 1 ಇದೆ, ಮೈನಸ್ ಸೆಕ್ ಥೀಟಾ ಇದೆ, ಪ್ಲಸ್ ಟ್ಯಾನ್ ಥೀಟಾ ಇದೆ. ಹೀಗಾಗಿ ಈ ಟರ್ಮು ಈ ಟರ್ಮು ಕ್ಯಾನ್ಸಲ್ ಆಗಿ ಏನು ಉಳಿಯುತ್ತಪ್ಪ ಅಂತಂದರೆ sec theta plus tan theta ಉಳಿಯುತ್ತೆ. ಈ ಸೆಕ್ ಥೀಟಾವನ್ನು ನಾನು 1 ಬೈ ಕಾಸ್ ಥೀಟಾ ಅಂತ ಬರ್ಕೊಳ್ತೀನಿ, ಪ್ಲಸ್ ಟ್ಯಾನ್ ಥೀಟಾವನ್ನು ನಾನು ಸೈನ್ ಬೈ ಕಾಸ್ ಥೀಟಾ ಅಂತ ಬರ್ಕೊಳ್ತೀನಿ. ನಿಮ್ಗೆ ಈಗಾಗಲೇ ಗೊತ್ತಿದೆ ಸೆಕ್ಕದ ರೆಸಿಪ್ರೋಕಲ್ ಯಾವುದಪ್ಪ ಅಂತಂದರೆ that is 1 by cos. Then tan can be written as relation, tan theta having a relation with sin and cos, that is sin theta by cos theta. Tan theta ನಾನು sin by cos ಅಂತ ಬರ್ಕೊಳ್ಬೋದು. Therefore ಇಲ್ಲಿ ಎರಡರದ್ದು LCM ಅನ್ನು ತೆಗೆದ್ರೆ that is cos theta. Therefore ಎರಡು LCM same ಇರೋದಕ್ಕೋಸ್ಕರ 1 plus sin theta ಮೇಲ್ಗಡೆ ಉಳಿಯುತ್ತೆ. ಇದೇ ನಿಮ್ದು ಏನಾಗಿದೆಪ್ಪ ಅಂತಂದರೆ RHS ಆಗಿದೆ. Therefore we have proved from the LHS to RHS, that is 1 plus sin theta divided by cos theta, 1 plus sin theta divided by cos theta. ಇದು ಕಂಪ್ಲೀಟ್ ಪ್ರೂಫ್ ಮಾಡೋದಕ್ಕೆ ನಾನು ಒಟ್ಟಾರೆಯಾಗಿ 4 ಸೂತ್ರಗಳನ್ನು, ಟ್ರಿಗ್ನೋಮೆಟ್ರಿಕಲ್ ಸೂತ್ರಗಳನ್ನು ಇಲ್ಲಿ ಬಳಸಿದ್ದೀನಿ. ಒಂದು ನಿತ್ಯ ಸಮೀಕರಣವನ್ನು ಕೂಡ ನಾನು ಇಲ್ಲಿ ಬಳಸಿದ್ದೀನಿ. ಇವುಗಳನ್ನು ಬಳಸ್ಕೊಂಡು ಈ ಲೆಕ್ಕವನ್ನು ಅತ್ಯಂತ ಸರಳವಾಗಿ ನಾವಿಲ್ಲಿ ಮಾಡ್ಬೋದು. Thank you.